ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಲವಂಗಯಿಂದ ವಶೀಕರಣ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ. ಮೊದಲನೆಯದಾಗಿ ಈ ಕ್ರಿಯೆನ ನೀವು ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಸಮಯ ಬಂದು ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತರ ಒಳಗೆ ಮಾಡಬೇಕು. ಅದಕ್ಕೆ ಒಂದು ಲವಂಗ ಬೇಕಾಗುತ್ತೆ ಮತ್ತು ಅವರ ಫೋಟೋ ಬೇಕಾಗುತ್ತೆ. ಸಪೋಸ್ ನಿಮ್ಮ ಹತ್ರ ಅವ್ರ ಫೋಟೋ ಇಲ್ಲ ಅಂದರೆ ಮೊಬೈಲಲ್ಲಿ ಅವ್ರ ಫೋಟೋ ಇದ್ದರೆ ಸಾಕು. ಸೊ ಮಂಗಳವಾರದ ದಿನ ರಾತ್ರಿ ಸ್ನಾನ ಎಲ್ಲ ಮಾಡಿ ಆದ ಮೇಲೆ ಏಳು ಗಂಟೆಯ ನಂತರ ಒಂಬತ್ತು ಗಂಟೆಯ ಒಳಗಡೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನಿಮ್ಮ ಮುಂದೆ ಅವರ ಫೋಟೋವನ್ನು ಇಡಿ. ಫೋಟೋ ಇಲ್ಲ ಅಂದರೆ ಹೇಳಿದ್ದೀನಲ್ಲ, ನಿಮ್ಮ ಮೊಬೈಲಲ್ಲಿರೋ ಫೋಟೋ ಆನ್ ಮಾಡಿ ಅದ್ರ ಮುಂದೆ ಇಡಿ. ಅವರ ಫೋಟೋವನ್ನೇ ನೋಡ್ತಾ ಆ ಲವಂಗವನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಮುಷ್ಟಿ ಗಟ್ಟಿ ಮಾಡಿಡಿ, ಗಟ್ಟಿ ಮಾಡಿಡು. ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಅದನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗತ್ತೆ. ಫೋಟೋವನ್ನೇ ದಿಟ್ಟಿಸಿ ನೋಡ್ತಾ ಅವರನ್ನು ಮನಸ್ಸಿನ ಪೂರ್ತಿ ನಿಮ್ಮ ಭಾವನೆ ಪೂರ್ತಿ ಅವರನ್ನು ನೆನಪು ಮಾಡಿಕೊಳ್ತಾ ನೂರ ಎಂಟು ಸಾರಿ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಮಂತ್ರ ಪಠನೆ ಮಾಡಿ ಆದ ಮೇಲೆ ಮೂರು ಸಾರಿ ಆ ಏಲಕ್ಕೆ ಸಾರಿ ಲವಂಗಗೆ ಉಫ್ ಅಂತ ಅಭಿಮಂತ್ರಿಸಬೇಕು, ಮತ್ತು ಫೋಟೋಗೂ ಕೂಡ. ಆದಮೇಲೆ ಆ ಫೋಟೋವನ್ನು ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ. ಮತ್ತು ಮರುದಿನ ಅಂದರೆ ಅವತ್ತಿನ ರಾತ್ರಿ ಆ ಲವಂಗನ ನಿಮ್ಮ ತಲೆ ಹತ್ರನೇ ಇಟ್ಕೊಂಡು ಮಲ್ಕೊಳ್ಳಿ. ಇಟ್ಕೊಂಡು ಮಲ್ಕೊಂಡು ಆದಮೇಲೆ ಮರುದಿನ ಅವರನ್ನು ಯಾವಾಗ ಮೀಟ್ ಮಾಡೋಕ್ಕೆ ಹೋಗ್ತಿರೋ ಇಲ್ಲ ಅವ್ರ ಎದುರುಗಡೆ ಯಾವಾಗ ಹೋಗ್ತಿರೋ ಆವಾಗ ಆ ಲವಂಗನ ನಿಮ್ಮ ಬಾಯಲ್ಲಿ ಇಟ್ಕೊಳ್ಳಿ ಸಾಕು. ಆಮೇಲೆ ನೋಡಿ ಚಮತ್ಕಾರ ಹೆಂಗೆ ನಡೆಯುತ್ತೆ. ಅವರೇ ನಿಮ್ಮನ್ನ ಬಂದು ಮಾತಾಡಿಸ್ತಾರೆ, ಅವರೇ ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಆ ರೀತಿ ಚೇಂಜ್ ಆಗಿಬಿಡುತ್ತೆ. ಈ ಕ್ರಿಯೆನ ನೀವು ಮಾಡಿದ್ದೇ ಆದಲ್ಲಿ ತುಂಬ ಚೇಂಜಸ್ ನಿಮಗೆ ಕಾಣುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಭದ್ರಕಾಳಿ ಸರ್ವತಂತ್ರೆ ಅಮುಖಿ ಮಂ ವಶ್ಯಂ ಕುರು ನಮಃ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಓಂ ಭದ್ರಕಾಳಿ ಸರ್ವತಂತ್ರೆ ಅಮುಖಿ ಮಂ ವಶ್ಯಂ ಕುರು ನಮಃ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ತಾ ಮಂತ್ರ ಪಠನೆ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ.